ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೊಸ ಡಿಶ್ ತೋರಿಸ್ತಾಯಿದ್ದೀನಿ. ಅಂದರೆ ಇದು ತಿಂಡಿಯಾಗೂ ಇದು ಮಾಡ್ಕೋಬೋದು, ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಪುರಿ ಬರುತ್ತಲ್ಲ, ಆ ಪುರಿನ ಅದಕ್ಕೆ ಖಾರ ಏನೂ ಹಾಕಿರಬಾರ್ದು. ಖಾಲಿ ಪುರಿ ಬರುತ್ತಲ್ಲ, ಅದನ್ನು ಕೇರ್ಕೊಬಿಟ್ಟು ಮೊದಲು ಧೂಳಿರುತ್ತೆ ಅದರಲ್ಲೆಲ್ಲ, ಭತ್ತ ಎಲ್ಲ ತೆಗ್ದಾಕ್ಬಿಟ್ಟು ವಾಶ್ ತೊಳ್ಕೊಬೇಕು ಪುರಿನ. ಯಾಕಂದರೆ ಗಲೀಜಿರುತ್ತೆ ಪುರೀಲಿ ಯಾವಾಗಲೂ. ಅದರಿಂದ ನೀಟಾಗಿ ಅಂದರೆ ಪುರಿ ನೆನಿಬೇಕು ನಾವು, ಇದು ಒಗ್ಗರಣೆ ಮಾಡಿದಾಗ ಪುರಿದು ಚುರುಮುರಿ ಹಂಗೆ ಆಗಬಾರ್ದು ಅಂತ. ಆಮೇಲೆ ಕಾಳು ಸೋಸೋ ಬೇಷನ್ಗೆ ಹಾಕ್ಬಿಟ್ಟು ಪುರಿನ ನೀರೆಲ್ಲ ಸೋರ್ಕೋಬೇಕು ಚೆನ್ನಾಗಿ. ಅದು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಬಿಡಬೇಕು ನೀರು ಸೋಸೋಕೆ ಹಾಕ್ಬಿಟ್ಟು. ನೆಕ್ಸ್ಟು ಬಾಣಲೆ ಇಟ್ಟು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆಗೆ ಸಹ ಜೀರಿಗೆ ಹಾಕಿ, ನೆಕ್ಸ್ಟ್ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ ಕ್ರಿಸ್ಪಿಯಾಗಿರಲಿ ಅಂತ ಹೇಳ್ಬಿಟ್ಟು. ಮತ್ತು ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಆಗಬೇಕು. ಮೆಣ್ಸಿನ್ಕಾಯಿ ಯಾವಾಗಲೂ ಎಣ್ಣೇಲಿ ಸ್ವಲ್ಪ ಬೇಯಬೇಕು, ಯಾಕಂದರೆ ಮೆಣ್ಸಿನ್ಕಾಯಿ ಖಾರ ಇರುತ್ತೆ. ಅದರಿಂದ ಎಣ್ಣೇಲಿ ಬೆಂದರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಮೆಣ್ಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಹಾಕಿ, ಮತ್ತು ಟೊಮೊಟೊ ಎಲ್ಲ ಹಾಕ್ಬಿಟ್ಟು, ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತೀನಿ ನಾನು. ಆಪ್ಷನಲ್ ಸಾಂಬಾರು ಸೊಪ್ಪಿದ್ದರೆ ಹಾಕ್ಬೋದು, ನಾನು ಇಲ್ಲ ಆದ್ದರಿಂದ ಹಾಕಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಇವಾಗಲೇ ಹಾಕ್ಬಿಡ್ತೀನಿ, ಬೇಯಬೇಕಲ್ಲ ಈರುಳ್ಳಿ ಎಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನೆಲ್ಲ. ಟೊಮೊಟೊ ಎಲ್ಲ ಹಾಕಿ ಮಿಕ್ಸ್ ಆದಮೇಲೆ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಹಾಕಿದ್ಮೇಲೆ ಮೊಟ್ಟೆ ಅದು ಬೆಂದಿದೆ ನೋಡ್ಕೊಬಿಟ್ಟು ಮೊಟ್ಟೆ ಹಾಕಬೇಕು. ಮೊಟ್ಟೆ ನೋಡ್ಬಿಟ್ಟು ನಾವು ಆಗಾಕೆ ಯಾವ ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲಲ್ಲಿಗೆ ಹಾಕಬೇಕು. ಮಿಕ್ಸ್ ಮಾಡಬಾರ್ದು ಯಾವತ್ತೂ ಮೊಟ್ಟೆನ. ನೋಡಿ, ಮಿಕ್ಸ್ ಮಾಡಿದ್ರೆ ಅದು ಫುಲ್ ಪುಡಿ ಪುಡಿ ಹಂಗಾಗುತ್ತೆ. ಅದರಿಂದ ಮೊಟ್ಟೆ ಹಿಂಗೆ ಹಾಕಿದ್ದು ಸ್ವಲ್ಪ ಮೊಟ್ಟೆ ಹಾಗೇ ಕುದೀತಿರ್ಬೇಕು, ಬೇಯಬೇಕು ಅದು. ಇದೆಲ್ಲ ವೈಟ್ ಬರಬೇಕು, ಇದೆಲ್ಲ ಬಂಡಾರೆಲ್ಲ ಇನ್ನೊಂದು ವೈಟ್ ಕಲರ್ ಇರುತ್ತಲ್ಲ, ಅದು ಫುಲ್ಲು ಬೆಂದು ವೈಟ್ ವೈಟ್ ಕಲರ್ ಕಾಣಿಸ್ಬೇಕು. ನೋಡಿ ಕಾಣಿಸ್ತಿದೆ. ಅದು ಬಂಡಾರ ಎಲ್ಲ ಒಂದೊಂದು ಸೈಡ್ ಮಿಕ್ಸ್ ಆಗಿಬಿಡ್ತು. ಅದು ನೋಡಿ, ಮಿಕ್ಸ್ ಮಾಡಿದ್ರೆ ಇದೆಲ್ಲ ಚೆನ್ನಾಗಿ ಬೆಂದಿದೆ, ಅಗಲ ಅಗಲ ಆಗಿದೆ ನೋಡಿ. ಆ ಥರ ಬರಬೇಕು. ಆಗ ಬಂದಾಗ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಯಾವಾಗಲೂ. ನೋಡಿ, ಇವಾಗ egg ಬುರ್ಜಿ ಥರ ಆಗಿದೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊ, ಉಪ್ಪೆಲ್ಲ ಮಿಕ್ಸ್ ಆಗಬೇಕಂತ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾವು ಸೋರಕ್ಕಿಟ್ಟಿರೋಂಥ ಪುರಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಅದನ್ನು ಹಾಕಿ ಮಿಕ್ಸ್ ಮಾಡಿ, ಅದು ಫುಲ್ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಥರ ಕೆಳಗಡೆಯಿಂದ ಮೇಲೆ ಮಿಕ್ಸ್ ಮಾಡಿದ್ರೆ ಅದು ಫುಲ್ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದು ಖಾರ ಎಲ್ಲ ಪುರಿಗೆ ಹಿಡಿಯುತ್ತೆ. ಮತ್ತು ನಾನು ಇದಕ್ಕೆ ಸ್ವಲ್ಪ ಏನು ಮಾಡ್ತೀನಿ ಅಂದರೆ ವೈಟ್ ರೈಸ್ ಹಾಕ್ತೀನಿ, ಟೇಸ್ಟಿಯಾಗಿ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಹಾಕ್ತೀನಿ ನಾನು. ಆಮೇಲೆ ತುಂಬ ಜನ ಇದ್ದರೆ ಪುರಿ ಸ್ವಲ್ಪ ರೈಸ್ ಸ್ವಲ್ಪ ಹಾಕ್ಬಿಟ್ಟು ಮಾಡ್ಕೋಬೋದು. ಚಿತ್ರಾನ್ನ ಥರನೇ ಮಾಡೋದು, ಬಟ್ ಇದು ಕ್ರಿಸ್ಪಿಯಾಗಿರುತ್ತೆ ಮತ್ತು ಟೇಸ್ಟು ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿ. ರೈಸ್ ಹಾಕಿದ್ದೀನಿ ನೋಡೋದು, ಹುಡಿ ಹುಡಿ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಷ್ಟು ಟೇಸ್ಟಾಗಿರುತ್ತೆ. ನೋಡಿ, ರೆಡಿ ಆಯ್ತು ಇವಾಗ. ನನ್ನ ವೀಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all, ಧನ್ಯವಾದಗಳು.